ವೀಕ್ಷಕರೇ ನಮಸ್ಕಾರ. ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಕ್ರೀಡೆ ಎಷ್ಟು ಪ್ರಸಿದ್ಧಿಯೋ ಕರ್ನಾಟಕದಲ್ಲಿ ಕಂಬಳವೂ ಕೂಡ ಅಷ್ಟೇ ಹೆಸರಾಗಿದೆ. ಹಾಗಾದರೆ ವೀಕ್ಷಕರೇ, ಕಂಬಳವು ಯಾವ ಯಾವ ಜಿಲ್ಲೆಯಲ್ಲಿ ನಡೆಯುತ್ತೆ, ಕಂಬಳ ಹೇಗೆ ನಡೆಯುತ್ತೆ, ಕಂಬಳದಲ್ಲಿ ಕೋಣಗಳನ್ನು ಓಡಿಸುವವರು ಯಾರು, ಕಂಬಳವನ್ನು ಯಾವ ಸಮಯದಲ್ಲಿ ನಡೆಸಲಾಗುತ್ತೆ, ಕಂಬಳದಲ್ಲಿ ಬಳಸುವಂತಹ ಕೋಣಗಳನ್ನು ಸಾಕುವವರು ಯಾರು, ಅವುಗಳ ಆರೈಕೆಯನ್ನು ಯಾವ ರೀತಿ ಮಾಡ್ತಾರೆ ಎಂಬುದನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕರಾವಳಿ ಕರ್ನಾಟಕದ ಜನಪದ ಕ್ರೀಡೆ ಎಂದೇ ಕರೆಸಿಕೊಂಡಿರುವ ಈ ಕಂಬಳ ದಷ್ಟಪುಷ್ಟವಾಗಿ ಬೆಳೆದ ಕೋಣಗಳನ್ನು ನಿಯಂತ್ರಿಸುತ್ತಾ ಮಣ್ಣಿನ ಗದ್ದೆಯಲ್ಲಿ ಓಡುವ ಸ್ಪರ್ಧೆಯಾಗಿದೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿರುವಂಥ ಈ ಕ್ರೀಡೆಯು ಭತ್ತದ ಕೊಯ್ಲಿನ ನಂತರ ತಮ್ಮ ಮನೋರಂಜನೆಗೋಸ್ಕರ ಹಾಗೂ ತಮ್ಮ ಘನತೆಗಾಗಿ ಕಂಬಳವನ್ನು ನಡೆಸಲಾಗುತ್ತೆ. ಕಂಬಳಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಹಿಂದಿನ ಕಾಲದಲ್ಲಿ ರಾಜರುಗಳ ಬೆಂಬಲ ಹಾಗೂ ಪ್ರೋತ್ಸಾಹದೊಂದಿಗೆ ಈ ಕ್ರೀಡೆಯನ್ನ ನಡೆಸಲಾಗ್ತಾ ಇತ್ತು. ಸಾಮಾನ್ಯವಾಗಿ ಕರಾವಳಿಯ ಭಾಗದಲ್ಲಿ ಕೋಣಗಳನ್ನು ಉಳುಮೆಗಾಗಿ ಬಳಸ್ತಾರೆ. ಅದರ ಜೊತೆಗೆ ಕೋಣಗಳ ಸ್ಪರ್ಧೆಯನ್ನು ಮಾಡಲಾಗುತ್ತೆ. ಈ ಸ್ಪರ್ಧೆಯಲ್ಲಿ ವಿಜೇತರಾದವರನ್ನ ಸನ್ಮಾನಿಸುವುದರ ಹಿಂದೆ ಕೃಷಿಕರ ಕ್ರೀಡಾ ಮನೋಭಾವಕ್ಕೆ ಮೆರುಗನ್ನ ನೀಡ್ತಾರೆ. ಈ ಕ್ರೀಡೆಯನ್ನು ಭತ್ತದ ಮೊದಲ ಕೊಯ್ಲಿನ ನಂತರ ನಡೆಸಲಾಗ್ತದೆ. ನವೆಂಬರ್ ಹಾಗೂ ಡಿಸೆಂಬರ್ ನಂತರದ ಚಳಿಗಾಲದಲ್ಲಿ ಆರಂಭವಾಗುವ ಕಂಬಳ ಕರಾವಳಿಗೆ ಬಿಸಿಲಿನ ತಾಪ ಆರಂಭವಾಗುವ ಮೊದಲೇ ಅಂದರೆ ಫೆಬ್ರವರಿ ಹಾಗೂ ಮಾರ್ಚ್ನಲ್ಲಿ ಈ ಕಂಬಳವು ಮುಗಿದು ಹೋಗುತ್ತೆ. ಈ ಕ್ರೀಡೆಯನ್ನು ವೀಕ್ಷಿಸಲು ಬೇರೆ ಬೇರೆ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಜನ ಆಗಮಿಸ್ತಾರೆ. ಕರಾವಳಿಯ ಗಂಡುಕಲೆ ಯಕ್ಷಗಾನವೂ ಕೂಡ ನಡೆಯುವುದು ಇದೇ ಸಮಯದಲ್ಲಿ. ಮುಖ್ಯವಾಗಿ ಕೋಣಗಳನ್ನು ಸಾಕುವುದು, ಸ್ಪರ್ಧಿಸುವುದು ಹಾಗೂ ವಿಜಯಿಸುವುದು ಯಜಮಾನನ ಪ್ರತಿಷ್ಠೆಯ ಸಂಕೇತವೂ ಕೂಡ ಹೌದು. ವೀಕ್ಷಕರೇ, ನಿಮಗೆಲ್ಲ ಅನಿಸಬಹುದು, ಹಾಗಾದರೆ ಕಂಬಳದ ಕೋಣಗಳನ್ನು ಯಾವ ರೀತಿಯಾಗಿ ತಯಾರಿ ಮಾಡ್ತಾರೆಂದು. ಕಂಬಳದ ಕೋಣಗಳನ್ನು ಸಾಕುವುದೆಂದರೆ ಅದು ಸಾಮಾನ್ಯ ಮಾತಲ್ಲ. ಕೋಣಗಳ ಯಜಮಾನ ತನ್ನ ಮಕ್ಕಳಿನಂತೆಯೇ ಕೋಣಗಳನ್ನು ಪ್ರೀತಿ ಮಾಡ್ತಾನೆ. ಒಳ್ಳೆಯ ಜಾತಿಯ ಕೋಣಗಳನ್ನು ಆರಿಸಿ ಅದರ ಆರೈಕೆ ಮಾಡಿ ಕಂಬಳಕ್ಕೆ ತಯಾರಿ ಮಾಡುವುದರ ಜೊತೆಗೆ ಅಂತಹ ಕೋಣಗಳನ್ನು ಓಡಿಸಲು ಬೇಕಾದಂಥ ಬಲಿಷ್ಠ ವ್ಯಕ್ತಿಯನ್ನ ಕೂಡ ತಯಾರಿ ಮಾಡುವುದು ಕೋಣದ ಯಜಮಾನನ ಜವಾಬ್ದಾರಿಯಾಗಿರುತ್ತೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರಬಹುದು, ಕೆಸರಿನ ಗದ್ದೆಯಲ್ಲಿ ನೂರು ಮೀಟರ್ ಅಂತರವನ್ನ ಕೋಣಗಳನ್ನು ಓಡಿಸುತ್ತಾ ವಿಶ್ವದ ನಂಬರ್ ಒನ್ ಓಟಗಾರ ಹುಸೇನ್ ಬೋಲ್ಟ್ ರವರ ಸಮಯವನ್ನ ಬ್ರೇಕ್ ಮಾಡಿ ಕಂಬಳ ಕ್ಷೇತ್ರದಲ್ಲಿ ಶ್ರೀನಿವಾಸ್ ಗೌಡರವರು ದಾಖಲೆಯನ್ನ ಬರೆದಿದ್ರು. ಇಂತಹ ಮಹಾನ್ ಸಾಧಕರನ್ನ ನೀಡಿದ್ದ ಕಂಬಳವು ಹೆಚ್ಚಿನ ಜನಪ್ರಿಯತೆಯನ್ನ ಗಳಿಸುತ್ತಿದೆ. ಕಂಬಳ ಕ್ಷೇತ್ರದಲ್ಲಿ ಕೇಂದ್ರ ಬಿಂದು ಆಗಿರುವ ಕೋಣಗಳಿಗೆ ಹುಲ್ಲು, ಬೇಯಿಸಿದ ಹುರುಳಿಯನ್ನ ತಿನ್ನಿಸಲಾಗುತ್ತೆ. ಹಾಗೆ ಎಣ್ಣೆ ಹಚ್ಚಿ ಆರೈಕೆಯನ್ನ ಮಾಡಲಾಗುತ್ತೆ. ಜೊತೆಯ ಕೋಣದೊಂದಿಗೆ ಸಮನಾದ ಕೆಸರು ಗದ್ದೆಯಲ್ಲಿ ಗಲಾಟೆ ಗೌಜಿನ ಮಧ್ಯೆ ಓಡುವ ತರಬೇತಿಯನ್ನು ಸಹ ನೀಡಲಾಗುತ್ತೆ. ಕಂಬಳ ಓಟಕ್ಕೆ ಯೋಗ್ಯವೆಂದು ತೋರಿದ ಕೋಣಗಳ ಖರೀದಿ ಹಾಗೂ ಮಾರಾಟ ಲಕ್ಷಗಟ್ಟಲೆ ರೂಪಾಯಿಗಳಲ್ಲಿ ನಡೆಸುತ್ತಾರೆ. ಕಂಬಳದಲ್ಲಿ ಸ್ಪರ್ಧೆ ನಡೆಸುವುದು ಕೋಣಗಳ ಜೋಡಿಗಳ ಮಧ್ಯೆ. ಎರಡೂ ಕೋಣಗಳ ಕುತ್ತಿಗೆಗೆ ನೊಗವನ್ನು ಕಟ್ಟಿ ಅವುಗಳ ಜೊತೆಗೆ ಓಡಿಸುವಾತನೂ ಸೇರಿದರೆ ಒಂದು ಜೋಡಿ ಸ್ಪರ್ಧೆಯಾಗುತ್ತದೆ. ಇಂತಹ ಜೋಡಿಗಳ ಮಧ್ಯೆ ಸ್ಪರ್ಧೆ ನಡೆಸುತ್ತಾರೆ. ಇಂತಹ ನೂರಾರು ಸ್ಪರ್ಧಿಗಳು ಪ್ರತಿ ಕಂಬಳದಲ್ಲೂ ಪಾಲ್ಗೊಳ್ಳುತ್ತಾರೆ. ಈ ಓಟದಲ್ಲಿ ಹಗ್ಗದ ಓಟ, ನೇಗಿಲು ಓಟ, ಅಡ್ಡ ಹಲಗೆ ಓಟ, ಕೆನೆ ಹಲಗೆ ಓಟ ಇಂತಹ ಹಲವು ವಿಧಗಳಿವೆ. ಸಾಮಾನ್ಯವಾಗಿ ಗೆದ್ದ ಸ್ಪರ್ಧಿಗಳಿಗೆ ಚಿನ್ನದ ಪದಕವನ್ನ ವಿಜೇತ ಜೋಡಿಯ ಯಜಮಾನನಿಗೆ ನೀಡುವುದು ವಾಡಿಕೆಯಾಗಿದೆ. ಅಂತೆಯೇ ವಿಜಯಿ ಕೋಣಗಳ ಜೋಡಿಯನ್ನ ಓಡಿಸುವಾತನಿಗೂ ಕೂಡ ಬಹುಮಾನವನ್ನ ನೀಡ್ತಾರೆ. ಹೆಚ್ಚು ಜನಪ್ರಿಯತೆಯನ್ನ ಗಳಿಸುತ್ತಾ ಎಲ್ಲರ ಮನೆ ಮಾತಾಗಿ ಉಳಿದಂಥ ಕ್ರೀಡೆಯಾಗಿದೆ. ವೀಕ್ಷಕರೇ, ನೀವು ಕಂಬಳ ಪ್ರೇಮಿಯಾಗಿದ್ರೆ ನಿಮ್ಮ ನೆಚ್ಚಿನ ಕೋಣ ಯಾವುದು ಎಂಬುದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಸಿಗೋಣ.